ಸಂತೋಷ ಆಗುತ್ತೆ ಸರ್. ನಮ್ಮ ಶ ನಮಗೆ ಆ ಭಗವಂತನ ಒಂದು ಪ್ರೇರಣೆ, ಆ ನಮ್ಮಪ್ಪನ ಏನೋ ಒಂದು ಆಶೀರ್ವಾದ ಸಕಲಕ್ಕೂ ಏನು ಎಷ್ಟು ಜನ ಭಕ್ತಾದಿಗಳಿದ್ದಾರೆ ಅಷ್ಟು ಜನಗಳಿಗೂ ಕೂಡ ಪರಶಿವ ನಮಗೆ ಒಳ್ಳೇದು ಮಾಡಿದ್ದಾನೆ ಸರ್. ಅದಕ್ಕೆ ಶ್ರೀ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ನಮ್ಮ ಅಪ್ಪಾಜಿ ಅಂತ ನಾವೇನು ಕರಿತಾ ಇದ್ದೀವಿ, ರಂಗನಾಥ ಸ್ವಾಮೀಜಿಯವರು ಅವರ ನೇತೃತ್ವದಲ್ಲಿ, ಭಕ್ತ ಮಂಡಳಿಯ ನೇತೃತ್ವದಲ್ಲಿ, ಕಾರ್ಯಕಾರಿಣಿ ಸಮಿತಿ ನೇತೃತ್ವದಲ್ಲಿ ಸದಾ ಅವತ್ತಿನ ದಿವಸ ಏನು ಒಲೆ ಹಚ್ಚಿದಂಥ ಅನ್ನದಾನ ಇವತ್ತಿನವರೆಗೂ ನಿಂತಿಲ್ಲ. ಇಪ್ಪತ್ನಾಲ್ಕು ಗಂಟೆಲೂ ಆ ಶಿವನ ಆಶೀರ್ವಾದದಿಂದ, ತಾಯಿ ನಮ್ಮಮ್ಮನ ಭದ್ರಕಾಳಿ, ಆ ತಾಯಿ ನಮ್ಮಮ್ಮನ ಆಶೀರ್ವಾದದಿಂದ ಎಲ್ಲಾ ಭಕ್ತರು ಊಟ ಮಾಡ್ತಾ ಆ ನಮ್ಮಪ್ಪನಿಂದ ಒಳ್ಳೇದು ಪ ಪಡಿತಾ ಒಳಿತು ಮಾಡಿದಾನೆ ನಮ್ಮಪ್ಪ. ನಾವು ಭಕ್ತರಾಗಿ ಆ ಭಗವಂತನ ಸೇವೆ ಮಾಡಿ ಅವ್ರ ಜೊತೆ ಒಳಗಿದ್ದೀವಿ. ಆ ಶಿವ ಎಲ್ರಿಗೂ, ಭಕ್ತ ಮಂಡಳಿಗೂ, ಸರ್ವರಿಗೂ ಕೂಡ ಈ ದೇವಸ್ಥಾನ ಕಟ್ಟಕ್ಕೆ ಕಟ್ಟಡಕ್ಕೆ ಸಹಾಯ ಮಾಡಿದಂಥ ಎಲ್ಲ ಭಕ್ತರುಗಳು ಕೂಡ ಇಲ್ಲಿ ಬಂದಿರತಕ್ಕಂಥ ಸಾಧು ಸಂತರುಗಳಿಂದ ಹಿಡಿದು ಆ ಭಗವಂತ ಎಲ್ಲರೂ ಒಳ್ಳೇದು ಮಾಡ್ಲಿ ಅಂತ ಭಗವಂತನಲ್ಲಿ ಕೇಳ್ತೀನಿ ಸರ್.
ಸರ್, ನಾಲ್ಕು ತಿಂಗಳಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದಾರಂತೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಶ ಈ ದೇವಸ್ಥಾನದ ಈ ಜಾಗದ ಶಕ್ತಿ ಮಹಿಮೆ ಹೇಳ್ತೀರದು ಸರ್, ಅಷ್ಟು ಅಪ್ರತಿಮವಾಗಿರ್ತಕ್ಕಂಥದ್ದು. ಅದರಲ್ಲಿಯೂ ನಮ್ಮ ಅಪ್ಪಾಜಿ ರಂಗನಾಥ ಸ್ವಾಮೀಜಿಯವರ ಶ್ರಮ, ಭಕ್ತ ಮಂಡಳಿಯ ಶ್ರಮ, ಕಾರ್ಯಕಾರಿಣಿ ಸಮಿತಿಯ ಶ್ರಮ, ರಾಜಕೀಯ ಮುಖಂಡರು, ಪ್ರತಿಯೊಬ್ಬ ಭಕ್ತರು ಕೂಡ ಇದರಲ್ಲಿ ನಿಂತ್ಕೊಂಡು ಸೇವೆ ಮಾಡಿ ಆ ಭಗವಂತನ ದೇವಸ್ಥಾನವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮ ಇಡೀ ರಾಜ್ಯನೇ ಕೂಡ ತಿರುಗಿ ನೋಡ್ತಕ್ಕಂಥ ಒಂದು ದೊಡ್ಡ ದೇವಸ್ಥಾನ ಆಗಿದೆ ಸರ್. ಬಹಳ ಸಂತೋಷ ಆಗ್ತದೆ ಸರ್.
ಸರ್, ಏಳು ಬಾರಿ ಶಿವಕುಮಾರ್ ಸ್ವಾಮಿಯವರು ಈ ಸ್ಥಳಕ್ಕೆ ಬಂದಿದ್ದಾರಂತೆ.
ಹೌದು ಸ್ವಾಮಿ, ಏಳು ಬಾರಿ ಬಂದಿದ್ರು. ಇವತ್ತು ಬೆಳಿಗ್ಗೆ ಬಂದು ಸ್ವಾಮೀಜಿಯವರು ಬಂದು, ಸಿದ್ಧಗಂಗೆ ಸ್ವಾಮೀಜಿಗಳು ಅವರಿಂದ ಎಲ್ಲ ಸಾಧು ಸಂತರಿಂದ ಪಾದಪೂಜೆ, ಸ್ವಾಮಿ ಅಭಿಷೇಕ, ಪುನಸ್ಕಾರಗಳೆಲ್ಲವೂ ನಡೆದಿದೆ. ಆ ಪರಶಿವನೇ ಸ್ಟ್ಯಾಚ್ಯೂನೇ ಅಪ್ಪಾಜಿಯವರು ಮಾಡಬೇಕು ಸ್ಕೂಲ್ ಮುಂದೆ ಅಂತ ಹೇಳಿದ್ದಾರೆ. ಬಹಳ ಸಂತೋಷ ಸರ್. ಆ ಶಿವನೇ ಇಲ್ಲಿ ಒಲ್ಲಿದ್ದಾನೆ, ನೆಲೆಸಿದ್ದಾನೆ, ಇಲ್ಲೇ ಈ ಕಾಶಿ ಇಲ್ಲೇ ಇದೆ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿದೆ ಸರ್.
ಬರುವ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಸರ್, ಬರುವ ಭಕ್ತಾದಿಗಳು ಅವರ ಆ ಪರಮಾತ್ಮ ಎಲ್ಲರೂ ಬರ್ತಕ್ಕಂಥ ಕಷ್ಟ ಸುಖಗಳಲ್ಲೆಲ್ಲ ಭಾಗಿಯಾಗಿ ಅವರ ಕಷ್ಟಗಳನ್ನು ಪರಿಹಾರ ಮಾಡಿ ಬರುವ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿ ಅವರು ಸುಖ, ಶಾಂತಿ, ನೆಮ್ಮದಿ, ಯಾವುದೇ ದ್ವೇಷ, ಕೋಮ ಸಹ ಸಮಾನತೆಯಿಂದ ಬಾಳ್ತಕ್ಕಂಥ ಒಂದು ಶಕ್ತಿ ಕೊಡ್ಲಿ ಎಲ್ರಿಗೂ ಅಂತ ಭಗವಂತನಲ್ಲಿ ನಾವು ಬೇಡ್ಕೊಂತೀವಿ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮಂತಯ್ಯ ಅಂತ ಅಂದ್ಬಿಟ್ಟು ಸರ್, ಇಲ್ಲಿಯ ಭಕ್ತ.